ಅಪ್ಪಟ ಕನ್ನಡದ ಅಪರೂಪದ ಅನುರೂಪ ಹೂವೊಂದು ಇಂದು ಬಾಡಿದೆ. ಬಾಡುವ ಮುನ್ನ ಅದೆಷ್ಟು ಹೊಸ ಹೂವುಗಳ ಹುಟ್ಟಿಗೆ ಪ್ರಭಾವ ಬೀರಿಲ್ಲ. ಕನ್ನಡವೇ ಕನ್ನಡವನ್ನು ಮಾತನಾಡಿದಾಗ ಉಂಟಾಗುವ ಸಂಭ್ರಮ ಇದೆಯಲ್ಲ, ನಾವದನ್ನು ನಿಮ್ಮದೇ ನಿರೂಪಣೆಯಲ್ಲಿ ಕಂಡದ್ದು. ನಾವೆಲ್ಲ ಚಿಕ್ಕವರು ಆಗ ದೂರದರ್ಶನದ ಚಂದನ ಒಂದೇ ನಮ್ಮ ಮನೋರಂಜನೆಗಿದ್ದ ವಾಹಿನಿ. ಅದರಲ್ಲಿ ನೀವು ಬಂದಾಗ ಕನ್ನಡದ ಹೊಸ ಕಂಪೊಂದು ಸೂಸುತ್ತಿತ್ತು ನೋಡಿ. ಆಹಾ, ಆ ನೆನಪುಗಳ ಮಳೆಯಲ್ಲಿ ನೀವಾಡಿದ ಆ ಪದಲಾಲಿತ್ಯ ಇನ್ನೂ ಜೀವಂತ. ಅಪಾರ ಕನ್ನಡ ಪ್ರೇಮಕ್ಕೊಂದು ಜೀವಂತ ಉದಾಹರಣೆಯಂತಿದ್ದ aparna, ಕನ್ನಡ ನಿರೂಪಣೆಯ ಆಭರಣ. ಬಳಸಿದ ಒಂದೊಂದು ಪದವೂ ಅದೆಷ್ಟು ಸ್ಪಷ್ಟ ಸ್ಫುಟ, ಅದಕ್ಕಿಂತ ಆ ಧ್ವನಿಯಲ್ಲಿದ್ದ ದಿಟದ ದಿಟ್ಟತನ. ಕನ್ನಡದ ಸೌಂದರ್ಯವನ್ನು ಜಗಜ್ಜಾಹೀರುಗೊಳಿಸುತ್ತಿದ್ದಾಗ ನಮಗಿದ್ದ ದಾರಿಯೊಂದೇ. ಪಿಳಿಪಿಳಿ ಕಣ್ಣ ಬಿಡುತ್ತ ತೆರೆದ ಬಾಯಿ ಮುಚ್ಚದೆ ಎವೈಕ್ಕದೆ ನೋಡುತ್ತಿದ್ದೆವು ನೀವಾಡುವ ಕನ್ನಡದ ನುಡಿಯಂದವನ್ನು. ಯಾರಿಗೆ ತಾನೇ ಗೊತ್ತಿತ್ತು ಮಸಣದ ಹೂವೊಂದರ ಪಾತ್ರ ನಾಳೆ ಕನ್ನಡ ಸಿಹಿ ನುಡಿಯ ಸಿರಿಯಾಗಿ ಅರಳುತ್ತೆ ಅಂತ. ಯಾರು ತಾನೇ ಊಹಿಸಿರಲು ಸಾಧ್ಯ? ಭಾಷೆಯೇ ಜೀವವಾಗಿ, ಭಾಷೆಯೇ ಭಾವವಾಗಿ ಇಡಿಯಾದ ಬದುಕನ್ನು ಕನ್ನಡದ ಹೆಸರಿಗೆ ಸಮರ್ಪಿಸುತ್ತಾರೆ ಅಂತ. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಕವಿಯ ಈ ಹಾಡಿನ ಭಾವವೇ ತಾನಾಗಿ ಬದುಕಿದ್ದ aparna ಕನ್ನಡವನ್ನು ಕೇವಲ ಭಾಷೆಯಾಗಿ ಪ್ರೀತಿಸಿರಲಿಲ್ಲ, ಕನ್ನಡವನ್ನು ಬದುಕನ್ನಾಗಿ ಕಂಡು ಉಂಡವರು. ತಾವು ಕಂಡು ಉಂಡ ಕನ್ನಡವನ್ನು ಯಾರ ಮೇಲೂ ಹೇರಲಿಲ್ಲ. ಬದಲಿಗೆ ತಾವೊಂದಿಷ್ಟು ಸವಿದ ಕನ್ನಡ ಸಿಹಿ ಉಣಿಸಿ ಕೇಳುಗರ ಕರ್ಣಗಳನ್ನು ಪಾವನಗೊಳಿಸಿದರು. ಶ್ರೋತೃಗಳನ್ನು ಮಂತ್ರಮುಗ್ಧರನ್ನಾಗಿಸುವಂತ ನುಡಿಯುವ ಆ ನಿಮ್ಮ ಶೈಲಿಯೊಳಗೆ ಕನ್ನಡದ ಅಂದ ಮತ್ತೆ ಹೆಚ್ಚುತ್ತಿತ್ತು. ಎದೆ ತುಂಬಿ ಹಾಡಿದವರು ಬಹಳ, ಆದರೆ ಆತ್ಮವನ್ನು ಕನ್ನಡದಲ್ಲಿ ನುಡಿಸಿ ನಡೆಸಿದ ನೀವಾಡಿದ ಪದಗಳ ಬೆರಗಿಗೆ ಮೈದುಂಬಿದವರೇ ಬಹಳ. ಬದುಕೇ ಒಂದು ನಿತ್ಯೋತ್ಸವ ಎಂದವರು ನೀವು. ಹಕ್ಕಿ ಹಾರುವುದು ಒಂದು ಸಂಭ್ರಮ, ಹೂವು ಅರಳುವುದು ಒಂದು ಸಂಭ್ರಮ. ಹಾಗೆಯೇ ನೀವು ಮಾತನಾಡುವ ಕನ್ನಡ ಕೂಡ ಕನ್ನಡಿಗರ ಸಂಭ್ರಮ.
ಅಗೋಚರವಾಗಿದ್ದ ಅದೆಷ್ಟು ಅದಮ್ಯ ಪದಗಳಿಗೊಂದು ಮಧುರ ಸ್ಪರ್ಶ ಕೊಟ್ಟವರು ನೀವು, ನೀವಾಡಿದ ಕನ್ನಡ ಪ್ರೀತಿಯ ಮಾತುಗಳಲ್ಲಿ. ಅಚ್ಚಳಿಯದ ನಿರೂಪಣೆಗೆ ಸ್ವಚ್ಛ ಕನ್ನಡದ ಅಚ್ಚೆಯ ಆಕೆ, ಭಾಷಾಭಿಮಾನಕ್ಕೆ ಮರೆಯಾಗದ ಮರೆಯಲಾರದ ಅದೃಷ್ಟದ ಮಚ್ಚೆಯಂತಿದ್ದವರೇ ಕನ್ನಡದ aparna, ಕನ್ನಡ ನಿರೂಪಣೆಯ ಆಭರಣ aparna. ಎಲ್ಲ ಕನ್ನಡಿಗರ ಪರವಾಗಿ ಪ್ರೀತಿಯ aparna ಅವರಿಗೆ ಈ ನುಡಿನಮನದೊಂದಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಧನ್ಯವಾದಗಳು.